ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾವ್ದ್ರ ಬಗ್ಗೆ ಅಂತ ಅಂದ್ಬಿಟ್ಟು ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ, ಪ್ಲಸ್ ನೋಟಿಫಿಕೇಶನ್ ಕೂಡ ನೀವು ನೋಡಿರ್ತೀರಾ. ಎಸ್, ಬಹಳಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ದಂತಹ ಒಂದು ನ್ಯೂಸ್ ಅಂತ ಹೇಳ್ಬೋದು. ದಿನ ಅಲ್ಲ, ವರ್ಷ, because ಒಂದೂವರೆ ವರ್ಷ ಒಂದು ವರ್ಷದಿಂದ ಯಾವುದೂ ನೋಟಿಫಿಕೇಶನ್ ಆಗಿರಲಿಲ್ಲ ಟಿ ಇ ಟಿ. ಸೊ ಹಾಗಾಗಿ ಇವತ್ತು ಒಂದು ಆರ್ಟಿಕಲ್ ಬಂದಿದೆ. ಯಾವ ಒಂದು ಪತ್ರಿಕೆ ಅಂತ ಹೇಳಿದ್ರೆ ಕನ್ನಡ ನ್ಯೂಸ್ ನಾವು ಅನ್ನುವಂತಹ ಒಂದು ಡಿಜಿಟಲ್ ಪತ್ರಿಕೆಯಲ್ಲಿ ಒಂದು ನ್ಯೂಸ್ ಬಂದಿರುವಂಥದ್ದು. ಏನು, ಶಿಕ್ಷಕರ ಹುದ್ದೆ ಆಕಾಂಕ್ಷಿಗಳಿಗೆ ಗಮನಕ್ಕೆ ಟಿ ಇ ಟಿ ಪರೀಕ್ಷೆಗೆ ಅರ್ಜಿ ಆಹ್ವಾನ. ಸೊ ಯಾವಾಗ, ಏನು, ಏನಿದು ನ್ಯೂಸ್ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಸೊ ನೀವಿಲ್ಲಿ ನೋಡ್ತಿರ್ಬೋದು, ಟಿ ಇ ಟಿ ಪರೀಕ್ಷೆ ಪಾಸು ಮಾಡಿದಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರು ಆರು ಏಳನೇ ತರಗತಿಗೆ ಬೋಧಿಸಲು ಅರ್ಹರು ಅನ್ನೋದಾಗಿ ರಾಜ್ಯ ಸರ್ಕಾರ ಪತ್ರದಲ್ಲಿ ಅಧಿಕೃತ ಆದೇಶವನ್ನ ನೀಡಿತ್ತು. ಸೊ ನೀವು ಅದನ್ನ ಆಲ್ರೆಡಿ ಓದಿದ್ದೀರಾ, ಗೊತ್ತಾಗಿದೆ ಕೂಡ ನಿಮಗೆ ವಿಷಯ. ಸೊ ಇದರ ಬೆನ್ನಲ್ಲೇ ಏನಾಗಿದೆ, ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅನ್ನೋ ಹಾಗೆ ಟಿ ಇ ಟಿ ಪರೀಕ್ಷೆಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ಇದು ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟು, ಯಾವಾಗ ಎಂಡಿಂಗ್ ಡೇಟ್ ಅನ್ನೋದ್ರ ಬಗ್ಗೆನೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಸೊ ಈ ಕುರಿತಂತೆ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಾಹಿತಿ ನೀಡಿದ್ದು, ಬೆಳಕಿನ ಹಬ್ಬ ದೀಪಾವಳಿಯ ಮುನ್ನ ಬಹುದಿನಗಳಿಂದ ನಿರೀಕ್ಷೆಯಲ್ಲಿದ್ದ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಇದೀಗ ಚಾಲನೆ ದೊರಕಿರೋದನ್ನ ತಿಳಿಸಲು ನಮಗೆ ಅತೀವ ಸಂತೋಷವಾಗ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಅವರಿಗೆ ಸಂತೋಷ ಆಗ್ತಾ ಇದೆ. ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಇನ್ನೂ ಕೂಡ ಗೊಂದಲ, ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಇನ್ನೂ ಬಿಟ್ಟಿಲ್ಲ, ಬರೀ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಬರೀ ಪತ್ರಿಕೆಗಳಲ್ಲಿ ಬರ್ತಾ ಇದೆ ಅಂತ. ಸೊ ಅಫಿಷಿಯಲ್ ನೋಟಿಫಿಕೇಶನ್ ಬರೋ ತನಕನೂ ಕೂಡ ಆ ಒಂದು ಗೊಂದಲ, ಆ ಒಂದು ತಳಮಳ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಟಿ ಇ ಟಿ ಪರೀಕ್ಷೆ ಯಾವಾಗಿಂದ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಕುರಿತಂತೆ ಅಧಿಸೂಚನೆ ಹೊರಡಿಸಲಾಗ್ತಾ ಇದ್ದು, ಅಭ್ಯರ್ಥಿಗಳು ಅರ್ಜಿಯನ್ನ ಆನ್ಲೈನ್ನಲ್ಲಿ ಇಪ್ಪತ್ತ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ಅಕ್ಟೋಬರ್ ಇಪ್ಪತ್ತ ಮೂರು ಇದೇ ತಿಂಗಳ ಸೊ ಇಪ್ಪತ್ತ್ಮೂರನೇ ತಾರೀಕಿಗೆ ಏನು ಮಾಡ್ತಾರೆ ಅವರು ಅಪ್ಲಿಕೇಶನ್ ಹಾಕೋದಕ್ಕೆ ನಮಗೆ ಅವರ ಒಂದು ಅಧಿಕೃತ ವೆಬ್ಸೈಟ್ನಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಹಾಗೆಯೇ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ಅಂತಂದರೆ ನೆಕ್ಸ್ಟ್ ಮಂತು ನವೆಂಬರ್ ಒಂಬತ್ತನೇ ತಾರೀಕು ತನಕ ನಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮ್ ಇರುತ್ತೆ. ಸೊ ಈ ಎಕ್ಸಾಮ್ ಯಾವಾಗ ಮಾಡ್ಬೋದು, ಈ ಪರೀಕ್ಷೆಯನ್ನು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಡಿಸೆಂಬರ್ ಹನ್ನೆರಡನೇ ತಿಂಗಳು ಏಳನೇ ತಾರೀಕು ಡಿಸೆಂಬರ್ ಅಂದು ಏನು ಮಾಡ್ತಾರೆ, ಟಿ ಇ ಟಿ ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ಪರೀಕ್ಷಾ ಪ್ರಕ್ರಿಯೆಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಮಾಡ್ತಾರೆ, ನಮಗೆ ಅಫಿಷಿಯಲ್ ಆಗಿ ರಿಸಲ್ಟ್ನ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡಿ, ಕಲ್ಯಾಣ ಕರ್ನಾಟಕ ಪ್ರದೇಶದ ಮತ್ತು ಉಳಿದ ಶಿಕ್ಷಕರ ಹುದ್ದೆಗಳ ಭರ್ತಿಗೂ ಸಿ ಇ ಟಿ ಪರೀಕ್ಷೆಯ ಮೂಲಕ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಾಗುವುದು. ಸೊ ಮುಂದಿನ ಟಿ ಇ ಟಿ ಪರೀಕ್ಷೆಗೆ ಸಜ್ಜಾಗ್ತಾ ಇರುವಂತಹ ಎಲ್ಲ ಅಭ್ಯರ್ಥಿಗಳಿಗೆ ಹೃತ್ಪೂರ್ವಕ ಶುಭಾಶಯಗಳು ಅಂತ ಹೇಳಿ ತಿಳಿಸಿರುವಂಥದ್ದು ಮಧು ಬಂಗಾರಪ್ಪನವರು. ಸೊ ತುಂಬಾ ಜನ ಆಸ್ಪಿರೆಂಟ್ಸ್ ಆಗಿರ್ಬೋದು ಅಥವಾ ನಾವು ನಾನು ಮಾಡ್ತಾ ಇರೋಂಥ ವಿಡಿಯೋನ ನೋಡ್ತಾ ಇರೋರಾಗಿರ್ಬೋದು, ಇದೆಲ್ಲ ಫೇಕ್ ನ್ಯೂಸು, ಇದೆಲ್ಲ ಮಾಡಬೇಡಿ ನೀವು ಅಂತೆಲ್ಲ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ರಿ. ನೋಟಿಫಿಕೇಶನ್ ನೋಟಿಫಿಕೇಶನ್ ಆಗೋದಕ್ಕೆ ಇನ್ನೂ ಬಹಳಷ್ಟು ಟೈಮ್ ಇದೆ, ಇನ್ನೂ ಒನ್ ಮಂತ್ ಆಗ್ಬೋದು, ಎರಡು ಮಂತ್ ಆಗ್ಬೋದು ಅಂತ. ಸೊ ನೋಡಿ, ನಾನು ಹತ್ತರಿಂದ ಹದಿನೈದು ದಿನಗಳ ಒಳಗೆ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಮೋಸ್ಟ್ ಆಫ್ the comments ಬಂದಿರೋದು ನೆಗೆಟಿವ್ ಕಮೆಂಟ್ಸೇ. It's okay, no problem.
ಬಟ್ ಇವಾಗ ನಿಮಗೆ ಒಂದು ಡೇಟ್ ಗೊತ್ತಾಗಿದೆ, ಯಾವಾಗ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಮತ್ತು ಯಾವಾಗ ಎಂಡಿಂಗ್ ಡೇಟ್ ಮತ್ತು ಎಕ್ಸಾಮ್ ಯಾವಾಗ ಮಾಡ್ತಾರೆ ಅಂತ. ಸೊ ಡಿಸೆಂಬರಲ್ಲೇ ಎಕ್ಸಾಮ್ ಇರುತ್ತೆ. ನಮಗೆ ತುಂಬಾ ಲೆಸ್ ಟೈಮ್ ಇದೆ. ನಿಮಗೆ ಗೊತ್ತು ಪ್ರಶ್ನೆ ಪತ್ರಿಕೆಯ ಕಠಿಣತೆಯ ಮಟ್ಟ ದಿನದಿಂದ ದಿನಕ್ಕೆ ಎಷ್ಟು ಕ್ಲಿಷ್ಟಕರವಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇಗ್ನೋರ್ ಮಾಡಬೇಡಿ. ಸೊ ಇವಾಗ ನೋಟಿಫಿಕೇಶನ್ ಆಯಿತು, ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಾಗಿದೆ. ಇವಾಗಿಂದ ನಾವು ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಸಿಲೆಬಸ್ನ ಕಲೆಕ್ಟ್ ಮಾಡ್ಕೊಳ್ಬೇಕು. ಏನೇನಿದೆ ಸಿಲೆಬಸ್ಸು, ಹಾಗೆಯೇ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋ ಹಾಕ್ಬೋದು, ಇದೆಲ್ಲವನ್ನ ಕೂಡ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ನು ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಅದನ್ನು ಹೋಗಿ ನೋಡ್ಕೊಂಬರ್ಬೋದು. ಆ್ಯಂಡ್ ಡಿ ಟಿಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ವೀಡಿಯೋಸ್ಗಳನ್ನು, ಸಿಲೆಬಸ್ಗಳನ್ನು, ಕ್ಲಾಸಸ್ಗಳನ್ನು ಮಾಡ್ತಾನೆ ಇರ್ತೀನಿ. ಸೊ ನೀವೆಲ್ಲರೂ ಕೂಡ ನೋಡಿ. ಈ ಸಲ ಟಿ ಇ ಟಿ ಪರೀಕ್ಷೆಯನ್ನು ಫಸ್ಟ್ ಅಟೆಂಪ್ಟಲ್ಲಿ ಯಾರು ಬರೀತಾ ಇದ್ದೀರಾ, ಖಂಡಿತವಾಗ್ಲೂ ನೀವು ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಈ ಸಲ ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳೋ ಹಾಗಾಗಲಿ ಅಂತ ಅಂದ್ಬಿಟ್ಟು ವಿಶ್ ಮಾಡ್ತಾ ಇದ್ದೀನಿ. So all the very best. ಎಲ್ಲರೂ ತುಂಬ ಚೆನ್ನಾಗಿ ಓದ್ಕೊಳ್ಳಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.